ನಾನು ಮಂಜೇಶ್ವರ ಶಾಸಕನಾಗಿ ಕಳೆದ 4 ದಿನಗಳಿಂದ ಕಾರವಾರ ಶಾಸಕರಾದ ಸತೀಶ್ ಅವರ ಜೊತೆಯಲ್ಲೇ ಇದ್ದೇನೆ. ಬಹುಶಃ ನನಗೆ ಅಚ್ಚರಿ ಆಗ್ತಾ ಇದೆ. ನಾನು ಪ್ರತಿಯೊಬ್ಬರನ್ನು ಹೇಳ್ತಾ ಇದ್ದೇನೆ, ಕಳೆದ 25 ವರ್ಷಗಳಿಂದ ಮಂಜೇಶ್ವರದಲ್ಲಿ ಪ್ರತಿ ಹಂತದಲ್ಲೂ ಅಧ್ಯಕ್ಷನಾಗೆಲ್ಲ ಬೆಳೆದು ಬಂದರೂ ಕೂಡ ವಿಧಾನಸಭೆಗೆ ಹೋಗದೆ ಕೇರಳದ ಅರ್ಜುನ್ಗೋಸ್ಕರ ಕರ್ನಾಟಕದ ಇಬ್ಬರು ಇದ್ದಾರೆ, ಅವರು ಎಷ್ಟೊಂದು ಕೆಲಸ ಮಾಡಿದ್ದೇನೆ ಎಂಬುದು ನಾನು ಕಣ್ಣಾರೆ ನೋಡ್ತಾ ಇದ್ದೀನಿ. CM ಬಂದ ಸಂದರ್ಭದಲ್ಲಿ ನನ್ನನ್ನು ಕಲ್ಲಿಕೋಟೆಯ MP ಅವರನ್ನು CM ಸಮ್ಮುಖದಲ್ಲಿ ಅತಿಥಿ ಗೃಹದಲ್ಲಿ ಮೀಟಿಂಗ್ ಮಾಡಿಸಿ ಆ ಕುಟುಂಬಕ್ಕೆ ಬೇಕಾದ ಎಲ್ಲ ಸಿದ್ಧತೆಗಳು ಮಾಡಲಿಕ್ಕೆ ನಾವು ಮನವಿ ಮಾಡಿದಾಗ ಕರ್ನಾಟಕದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸತೀಶ್ ಸೈಲ್ ಅವರಿಗೆ ಉಸ್ತುವಾರಿಯನ್ನು ಕೂಡ ನಮ್ಮ ಮುಂದೆನೇ ಹೇಳಿದರು, ಇವರು ವಿಧಾನಸಭೆಗೆ ಬರುವುದಿಲ್ಲ, ನಿಮ್ಮ ಜೊತೆಯಲ್ಲಿರ್ತಾರೆ, ಅರ್ಜುನ್ ರವರಿಗೆ ಬೇಕಾದ ಎಲ್ಲ ಸಿದ್ಧತೆಗಳು ಮಾಡಲಿಕ್ಕೆ ನಾನು ಇವರಿಗೆ ಏರ್ಪಾಡು ಮಾಡ್ತಾರೆ ಎಂಬುದನ್ನು ಹೇಳಿದ್ದನ್ನು ನಾನು ಕಣ್ಣಾರೆ ನೋಡಿದ್ದೇನೆ. ಈಗಲೂ ಇವತ್ತಿನ ತನಕ ಪ್ರತಿಯೊಂದು ರೆಡಾರ್ ಬರುವಾಗಲೂ, ನಾಳೆಯ ನಿರೀಕ್ಷೆಯ ಭೂಮಿನ ವಿಷಯದಾಗಲಿ, ದೆಹಲಿಯಿಂದ ಬರುವ ಡ್ರೋನ್ ಬಗ್ಗೆ ಆಗಲಿ, ಎಲ್ಲ ನಮಗೆ ಅದರ ನಿಗಾವನ್ನು ವಹಿಸಿರುವುದು ಈ ಕ್ಷೇತ್ರದ ಶಾಸಕರಾದ ಸತೀಶ್ ಎಂಬುದು ನಮಗೆಲ್ಲ ಕೇರಳದ ಎಲ್ಲ ಜನರ ಪರವಾಗಿ ನಾನು ಅವರಿಗೆ ಕೃತಜ್ಞತೆ ಸದಾ ಅವರಿಗೆ ಸಲ್ಲಿಸ್ತಾ ಇದ್ದೇನೆ. ಇನ್ನೊಂದು ಈಗ ಬಂದಂಥ ಒಂದು ಸುದ್ದಿ, ಅವರು ಈ ಒಂದು ಲೈವಲ್ಲಿ ಬರ್ಲಿಕ್ಕೆ ಕಾರಣ ಅಂತ ಹೇಳಿದ್ರೆ, ಅದರ ಎಡೆಯಲ್ಲಿ ಏನಾದರೂ ಒಂದು ಕೇಸು ಗೀಸು ಹೇಬಿಯಸ್ ಕಾರ್ಪಸ್ ಅರ್ಜಿ ಅಂತ ಹೋಗಿ ಈಗಿನ ಈ ಒಂದು 90% ಮಾಡಿದ ಪ್ರಯತ್ನಕ್ಕೆ ಅಡ್ಡಿ ತರಬೇಡಿ ಎಂದ ಒಂದು ಮನವಿಯನ್ನು ಮಾಡಿದ್ದಾರೆ. ನಾನು ಕೂಡ ಖಂಡಿತವಾಗಿಯೂ ಅರ್ಜುನ್ ಅವರ ಫ್ಯಾಮಿಲಿ ಜೊತೆಯಲ್ಲಿ, ಸಂಬಂಧಪಟ್ಟವರ ಜೊತೆಯಲ್ಲಿ, ಕೇರಳ ಸರ್ಕಾರದ ಮುಖ್ಯಮಂತ್ರಿಗಳ ಜೊತೆ ಮಾತನಾಡ್ತಾನೆ. ಆ ರೀತಿ ಯಾವುದೇ ಅಡ್ಡಿ ಬಾರದೆ ನಾಳೆಯ ಒಂದು ಶ್ರಮದಲ್ಲಿ ಖಂಡಿತವಾಗಿ ಎಲ್ಲರೂ ಪ್ರಯತ್ನ ಅರ್ಜುನ್ ರವರು ಸಿಕ್ಕೇ ಸಿಗ್ತಾರೆ ಎಂಬ ಒಂದು ನಂಬಿಕೆ ಇದೆ ನಮ್ಗೆಲ್ರಿಗೂ. ನಾನು ಬಲ್ಲವನಾಗಿ ನಾನು ಕಣ್ಣಾರೆ ಕಂಡಿದ್ದೇನೆ. ಸತೀಶ್ ಅವರು ಪ್ರಯತ್ನ ಮಾಡುವಾಗ ಅದು ಕರ್ನಾಟಕ ಸರ್ಕಾರದ ಪ್ರತಿನಿಧಿ ಅವರು ಕೆಲಸ ಮಾಡ್ತಾರೆ ಎಂಬುದು ನಮಗೆಲ್ಲ ಮನವರಿಕೆಯಾದ ವಿಷಯ. ಖಂಡಿತವಾಗಿಯೂ ಅದಕ್ಕೆ ಯಾವುದೇ ಅಡ್ಡಿ ಬಾರದ ರೀತಿಯಲ್ಲಿ ನಾನು ಕೂಡ ನೋಡಿಕೊಳ್ತೇನೆ.
ಇವತ್ತು ನಾವು 8ನೇ ದಿವಸದ ಕಾರ್ಯಾಚರಣೆ ಮಾಡ್ತಾ ಇದ್ದೇವೆ. ದಯವಿಟ್ಟು ನಾನು ನಮ್ಮ ಕೇರಳ ಜನ ಬಂದಿದ್ದಾರೆ, ವಾಹಿನಿಯವರು ಬಂದಿದ್ದರು, ಆಮೇಲೆ ಅವರು ಹೆಲ್ಪ್ ಮಾಡಲಿಕ್ಕೆ ಅಂತ ಬಂದರು. ಎಲ್ಲರಿಗೂ ನಾವು ಎಲ್ಲ ಥರದ ಸಹಕಾರವನ್ನು ಕೊಟ್ಟಿದ್ದೇವೆ. ಇವತ್ತೇನಾಗಿದೆ, ನಾವು the day one ನಾವೇನು ಹೇಳಿದ್ವಿ ನೋಡಿ, ಈ ಲ್ಯಾಂಡ್ ಸ್ಲೈಡಿಂಗ್ ಆದರೆ ಲ್ಯಾಂಡ್ ಸ್ಲೈಡಿಂಗ್ ಹೆಂಗಾಗ್ತದೆ, ಗಾಡಿಯನ್ನು ಮೇಲ್ ಬೀಳುವುದಿಲ್ಲ, ಏನು ಗಾಡಿಯನ್ನು ದೂರ ಹೋಗ್ತದೆ. ಎಷ್ಟು ನೀವು ಪರ್ವತಗಳನ್ನು, ಮನೆಗಳನ್ನು, ಗುಡ್ಡೆ ಹಂಚಿನ ಮನೆಗಳನ್ನು ನೋಡಿದ್ವಿ ನಾವು. ಅದು ಯಾವಾಗಲೂ ಫ್ಲೋಟ್ ಆಗ್ತದೆ, ನೀರು ಮತ್ತು ಕೆಸರಾಗಿ ಅದರ ಒಟ್ಟಿಗೆ ಹೋಗ್ತದೆ. ಇದೇನಾಗಿದೆ, ಟ್ರಕ್ ನಮ್ಮ ಪ್ರಕಾರ ಇದು ಇದೇ ಥರ ಮೂಮೆಂಟ್ ಆಗಿ ಲಾಸ್ಟ್ ನದಿ ಪಾತ್ರದಲ್ಲಿ ಹೋಗುವಾಗ ಇದು ಹಿಂಗೆ ಟಿಲ್ಟಾಗಿ ಉಲ್ಟಾ ಬಿದ್ದಿದೆ. ಲಾಗ್ಗಳು ಇಂಟ್ಯಾಕ್ಟ್ ಕಟ್ಟಿದಂಗೆ ಇದ್ದಾವೆ, ಅದ್ರ ಮೇಲೆ ಮಣ್ಣು ಬಿದ್ದಿರ್ಬೋದು ಅಂತ ನಾವು ಶಂಕೆಯನ್ನು ಅವರಿಗೆ ಹೇಳಿದ್ವಿ. ಆದರೆ ಕೇರಳ ಮೂಲದ ಪಾಪ ಹೆಸರೇನವನು ರಂಜಿತ್. ಅವನು ತಪ್ಪಂತ ಹೇಳುವುದಿಲ್ಲ ನಾನು. ಅವನ ತಲೆಯಲ್ಲಿ ಏನಿತ್ತು ಅಂತ ಹೇಳಿದರೆ, ಈ ಬೆಂಜಿನವರು ಒಂದು ಏರ್ಮಾರ್ಕ್ ಕೊಟ್ಟಿದಂಥ ಲಾಸ್ಟ್ ಪೊಸಿಷನ್ ಅದನ್ನೇ ಹಿಡ್ಕೊಂಡು ಅವನು ಅಲ್ಲೇ ಇರ್ಬೋದು ಅಂತ ಊಹಿಸಿದ. ನಮ್ಮವರು ಏನೇನೋ ಕೆಲಸ ಇದ್ರ ಬಗ್ಗೆ ಮಾಡಿದ್ದಾರೆ ಅಂತ ಹೇಳಿದರೆ, ಅವು ನಮ್ಮಲ್ಲಿ ಇರುವಂಥ CC ಕ್ಯಾಮೆರಾದಲ್ಲಿ ಅವನ ಮೂಮೆಂಟ್ ತೆಗೆದಿದ್ದಾರೆ. ಮೂಮೆಂಟ್ ತೆಗೆದಿದಾಗ ಲಾಸ್ಟ್ ಅವನು 3 ಗಂಟೆ 27 ನಿಮಿಷ ಅಥವಾ 21 ನಿಮಿಷಕ್ಕೇನೋ ಅವನು ಸ್ವಿಚ್ ಆಫ್ ಆಗಿದೆ. ಸ್ವಿಚ್ ಆಫ್ ಆದರೂ ಸಹ ಅವರ GPS work ಇರ್ತದೆ. ಅದು ಒಂದಾನೊಮ್ಮೆ ಡ್ಯಾಮೇಜ್, ಬ್ಯಾಟ್ರಿ ಡ್ಯಾಮೇಜ್ ಆದರೆ ಸಹ 3 ತಾಸು ಅದು ಏನಾಗ್ತದೆ, ಕಂಟಿನ್ಯೂಸ್ ವರ್ಕ್ ಆಗ್ತದೆ. ಅದ್ರ ಪ್ರಕಾರ ಲಾಸ್ಟ್ ಅವನದು ನಮಗೆ 3:27ಕ್ಕೆ ಅವನು ರೆಸ್ಟ್ ತಗೊಂಡಿಗೆ ಅಲ್ಲಿ ಇದ್ದೇನಂತ ಒಂದು ಕರೆಕ್ಟಾಗಿ ಒಂದು ಮೂಮೆಂಟ್ ತೋರಿಸ್ತಾ ಇದೆ. ಅದನ್ನು ಬಿಟ್ಟು ಯಾವಾಗ ಲಾರಿ ಲೋಡ್ ಆಗ್ತವೆ, ಅಲ್ಲಿ 2 ಲಾರಿಗಳು ಲೋಡ್ ಆಗಿದ್ದವು. ಆ ಎರಡನೇ ಲಾರಿಯವನು ಸ್ವಲ್ಪ ಸುಮಾರು ಇಲ್ಲಿ ಅಂಕೋಲದ ಹತ್ರ ಹತ್ರ ಬಾಳೆಗುಳಿಯಲ್ಲಿ ಅಲ್ಲಿ ಅವನು ರೆಸ್ಟ್ ತಗೊಂಡಿದ್ದಾನೆ. ಅವನಿಗೆ ಮತ್ತೆ ಇವನಿಗೆ 2 ಅವರ್ಸಿದ 2 ಗಂಟೆಯ ಸಾಧಾರಣ ಏನಿದೆ ಡಿಫ್ರೆನ್ಸ್ ಇದೆ. ಮತ್ತು ಅವನು 5 ಗಂಟೆಗೆ ಸುಮಾರು, 5:30 ಸುಮಾರು ಅವನು ಕ್ಲಿಯರ್ ಕಟ್ ಈ ಲಾರಿಯವನಿಗೂ ಫೋನ್ ಮಾಡಿದ್ದಾನೆ, ಏನಂತ ಹೇಳಿ ಹೊರಡುವ ಬಾ ಅಂತ ಹೇಳ್ಕೊಂಡು. ಆವಾಗ ಇವನು ತಾನು ನಿದ್ರೆಯಲ್ಲಿದ್ದೇನೆ, ನನಗೆ ಈಗ ಆಗಲ್ಲ, ನೀನು ಮುಂದೆ ಹೋಗುವಂತ ಏನೋ ಅವರವರ ಡಿಸ್ಕಷನ್ ಆಗಿರಬಹುದು ಅಂತ ಹೇಳ್ಕೊಂಡು ನಮ್ಮ ಅಂದಾಜು ಪ್ರಕಾರ ಆ ಲಾರಿ ಮುಂದೆ ಪಾಸಾಗಿದೆ. ಈ ಲಾರಿ ಆಮೇಲೆ ಈ ಒಂದು ಅನಾಹುತಕ್ಕೆ ಸಿಕ್ಕಿಬಿದ್ದಿದೆ. ಇದರಿಂದ ನಾವು ಒಂದು ಕಾರ್ಯಾಚರಣೆ ಮಾಡುವಾಗ ನದಿಯಲ್ಲಿ ಮಾಡುವಂಥ ಕಾರ್ಯಾಚರಣೆಯನ್ನು ಇವರು ಹೇಳಿದ ಮೇಲೆ ನಾವು ಎಲ್ಲಿ ಲ್ಯಾಂಡ್ ಸೈಡ್ ಮಾಡಿದ್ದೇವೆ. ಆವಾಗ ಸಹ ಇವತ್ತು ನಾವು ಇದಕ್ಕೆ ತಕ್ಕಂತೆ ಒಂದು 60 ಫೂಟ್ ಬೂಮು, ಅದ್ರ ಮೊದಲೇ 2 ಮೆಟಲ್ ಡಿಟೆಕ್ಟರ್ ಅಂತಂದ್ವಿ. ಒಂದು 6 ಮೀಟರ್ ಡೆಪ್ತು ಅದಕ್ಕೆ ನಮ್ಮ ಜಿಲ್ಲಾಧಿಕಾರಿಗಳು ತಂದರು. ಆಮೇಲೆ ನಾನು ಬೆಂಗಳೂರಿಂದ 10 ಮೀಟರ್ ತನಕ ಡಿಟೆಕ್ಟರ್ ತಂದೆ. ಆದರೆ ಇಲ್ಲಿಯ ಡಿಟೆಕ್ಟರ್ ಅಂದರೆ ಏನು, ಮೆಟಲ್ ಡಿಟೆಕ್ಟರ್ ಅಂತ. ಅಂದರೆ ಕೆಳಗೆ 10 ಫೀಟ್ ತನಕ ಅದರ ಒಂದು ಮಣ್ಣಿನ ಸಾಂದ್ರತೆಯಲ್ಲಿ ಏನೇನಿದೆ, ತಗಡಿದೆಯೋ ಅಥವಾ ಏನಿದೆ ಅಂತ ಅದನ್ನೊಂದು ಎರ್ಮಾರ್ಕ್ ಮಾಡುವಾಗ ಅದು ಇಲ್ಲಿಯ ಮಣ್ಣಂದರೆ ಇಲ್ಲಿ ಅಯನೂರ್ ಕಂಟೆಂಟ್ ಹೆಚ್ಚು ನಮ್ಮ ಬೆಳಗಿನಲ್ಲಿ ಪಶ್ಚಿಮ ಘಟ್ಟ. ಅದರಿಂದ ಅದು ಅವರಿಗೆ ತೋರಿಸಿದ್ರಿಂದ ಅವರು ಅದೇ ಅಂದಾಜಿನಲ್ಲಿ ಹೋದರು. ಮತ್ತು ಇವತ್ತು ನಾವು ಈ ಒಂದು ಬೂಮನ್ನು ತಂದು ಪ್ಲ್ಯಾಟ್ಫಾರ್ಮನ್ನು ರೆಡಿ ಮಾಡಿಟ್ಟಿದ್ದೇವೆ. ನಾಳೆ 6:30 7 ಗಂಟೆಗೆ ನಾವು ಈ ಒಂದು ಕಾರ್ಯಾಚರಣೆಯನ್ನು ಸ್ಟಾರ್ಟ್ ಮಾಡ್ತೇವೆ. ಅದರ ಒಟ್ಟಿಗೆ ನಾವು ದಿಲ್ಲಿಯಿಂದ ಒಂದು ರಡಾರನ್ನು, ಒಂದು ಏನು ಡ್ರೋಣನ್ನು ಸಹ ತರಿಸ್ತಾ ಇದ್ದೇವೆ. ಆ ಡ್ರೋನ್ ನೀರಿನಲ್ಲಿ ಸಹ ಕೆಸರಿದ್ರೂ ಸಹ ಕಂಡುಹಿಡಿಯುವಂಥ ಡ್ರೋನ್ ಇದೆ, ಅದನ್ನು ಸಹ ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಅದಕ್ಕೇನಾಗಿದೆ, ಡ್ರೋಣು ಈಸಿ ನಾವು ತರಲಿಕ್ಕೆ ಆಗುವುದಿಲ್ಲ. ಯಾಕಂತ ಹೇಳಿದ್ರೆ ಅದನ್ನು ಫ್ಲೈಟ್ನಲ್ಲಿ ತಗೊಳ್ಬೇಕಾದ್ರೆ ಏವಿಯೇಷನ್ ಡಿಪಾರ್ಟ್ಮೆಂಟ್ ಪರ್ಮಿಷನ್ ಬೇಕಾಗ್ತದೆ ಡ್ರೋನ್ ತರಬೇಕಾದ್ರೆ. ಅದನ್ನು ಸಹ ಸರ್ಕಾರದಲ್ಲಿ ಇವತ್ತು CM ಅವರ PSIಗೂ ನಾನು ನಿನ್ನೆ ಸಂಜೆ ಹೇಳಿದ್ದೇನೆ. CM PS Prabhakar ಹತ್ರ ಮೆಸೇಜ್ ಕಳಿಸಿದ್ದೇನೆ. ಆಮೇಲೆ SP ಅವರು DC ಅವರಿಗೆ ಹೇಳಿ, DC ಅವರು ಸಹ ಲೆಟರನ್ನು ಮಾಡಿದ್ದಾರೆ. DC ಅವರ ಲೆಟರ್ ಮೇಲೆ ಇವತ್ತು ವಂಶಿ ಕೃಷ್ಣ ಅಂತ ನಮ್ಮ ಮೊದಲೇ ಇಲ್ಲಿರುವಂಥ SP ಅವರು ಇವತ್ತು ಅವರಿಗೂ ನಾನು ಆ ಫೋನ್ ಮುಖಾಂತರ ಈಗ ಹೇಳ್ತಾ ಇದ್ದೇನೆ. ಇದನ್ನೆಲ್ಲ ಕಾರ್ಯಾಚರಣೆ ಮಾಡುವಾಗ ಏಕಾಏಕಿ ಕೇರಳದಲ್ಲಿ ಅವರು ನಿನ್ನೆ ಮೊನ್ನೆ ನನ್ನ ಹತ್ರ ಕಂಟಿನ್ಯೂಸ್ 7 ದಿವಸ ಟಚ್ನಲ್ಲಿದ್ದಾರೆ. ಯಾರು ಪ್ರೆಸ್ನವರು. ಲೈವ್ ಸಹ ಹೋಗಿದ್ದೆ ನಾನು ಅವ್ರು ಹೇಳಿದ ಮೇಲೆ, ವಿದೌಟ್ ಎನಿ ಪ್ರಾಬ್ಲಮ್ ಲೈವ್ನಲ್ಲೂ ಮಾತಾಡಿದ್ದೇನೆ. ಮತ್ತು ನಮ್ಮ ಕೇರಳದ ಗಡಿಯಲ್ಲಿರುವಂಥ ಉನ್ನಿಕೃಷ್ಣ ನನ್ನ ಫ್ರೆಂಡ್ ಅವರು ನನಗೆ, ಅವರು ತಮ್ಮ MLA ಅವರು ಇವರು ಪಾಪ 4 ದಿವಸ ಆಯಿತು ಇಲ್ಲಿಂದ ಜಾಗನೇ ಬಿಡಲಿಲ್ಲ. ನಾನು ಇವರಿಗೆ ಹೇಳಿದೆ, ನಿಮ್ದು ಏನಾದರೂ ಕೆಲಸ ಇದ್ರೆ ನೀವು ಮುಗಿಸಿ ಬನ್ನಿ ಅಂತ ಹೇಳ್ಕೊಂಡು. ಇವರು ಸಹ ಹೇಳಿದ್ದಾರೆ ನಾವು ಹೋಗೋದೇ ಇಲ್ಲ. ಓನ್ಲಿ MP ಅವರು ಬಂದರು. MP ಅವರಿಗೆ ನಾನು CM ಜೊತೆಗೆ ಮೀಟಿಂಗ್ ಸಹ ಮಾಡಿಸಿದ್ದೀನಿ. ಕರೆಕ್ಟ್ ಅಲ್ಲ? ಹಾಂ, ಒಪ್ಕೊಳ್ತೀರಲ್ಲ? MP ನಾವು ನೀವು ಎಲ್ಲ ಮಾಡಿ, ಇವರು ಏನಾದರೂ ಸರ್ಕಾರದಿಂದ ಏನು ನೀವು ಇಲ್ಲಿಯ ಜನರಿಗೆ ಏನು ಕೊಡ್ತೀರಿ ಅದನ್ನು ನಮ್ಗೆ ಕೊಡ್ತೀರಿ ಅಂತ ಹೇಳ್ಕೊಂಡು ನಾವು ಕೊಡಲೇಬೇಕು ಅಂತ ಹೇಳ್ಕೊಂಡು ಸಹ ಆವಾಗ CM ಅವರು ಕ್ಲಿಯರ್ ಕಟ್ ಇವರಿಗೆ ಹೇಳಿದ್ದಾರೆ, ಏನು ನಾವು ಇಲ್ಲಿಯ ಜನರಿಗೆ ಏನು ಫೆಸಿಲಿಟಿಯನ್ನು ಕೊಡ್ತೇವೆ ಅದನ್ನು ನಾವು ಏನು ತಪ್ಪು ಚಾಚದೆ ಸೇಮ್ ಇದನ್ನು ಏನು ನಮ್ಮಲ್ಲಿ ಕೊಡುವಂಥ ಸಿಸ್ಟಮನ್ನು ನಾವು ಅಲ್ಲಿ ಕೊಡ್ತೇವೆ ಅಂತ ಹೇಳಿದ್ದಾರೆ.
ಸರ್, ಈ ಕಡೆ.
ಇದನ್ನು ನಾವು ಏನು ಮಾಡಿದ್ದೇವೆ, ಇವರು ಬಂದರು, ಇವರು ಬಂದರು, ಇವತ್ತು 2 ಜನ ಬಂದಿದ್ದಾರೆ. ನಿನ್ನೆ ಸೀನಿಯರ್ ಪಾಪ ನಮ್ಮ ಅಲ್ಲಿ ಯಾರು ಮೌಲಾನ ಅಂತ ನಾವು ಹೇಳ್ಬೋದು, ಅವರು ಬಂದಿದ್ದರು, ಅವರಿಗೂ ಬಿಟ್ಟಿದ್ದೇವೆ. ಯಾರು ಬಂದರೂ ಸಹ ಏನು ಅಲ್ಲಿ ಹೋಗ್ಬೇಕಾ, ಸ್ಥಳವನ್ನು ನೋಡ್ಬೇಕಾ ಮಾಡಿದ್ದೇವೆ. ಮತ್ತು ಬೆಂಜಿನಿಂದ ಡಾಟಾ ತರಿಸಿದ್ದೇವೆ. ಆ ಡಾಟಾ ಪ್ರಕಾರ 8:48 ಆ ಇಂಜಿನ್ ಆಫ್ ಆಗಿದೆ. ಯಾವುದು ಗಾಡಿ GPS ಏನಾಗಿದೆ, ಡಿಸ್ಕನೆಕ್ಟ್ ಆಗೋಗಿದೆ.
GPS.
ಅಲ್ಲಿ ತನಕ ನಮಗೆ ಏನಾಗಿದೆ, GPS ಇಂದ ಟೋಟಲ್ ಏನು ಸಿಕ್ಕಿದೆ, ಡಾಟಾ ಸಿಕ್ಕಿದೆ. ಆ ಡಾಟಾವನ್ನು ಬೇಕಾದರೂ ನಾನು ಪತ್ರಿಕಾದವರಿಗೆ ನಾಳೆ ಕಾಪಿಯನ್ನೇ ಕೊಡ್ತೀನಿ, ನೀವು ಅದನ್ನು ಕಾಪಿಯನ್ನು ಸಹ ಅವರಿಗೆ ತಿಳಿಸಬೇಕಾಗಿದೆ.
ನಮ್ಮ ನೆರೆಯ ರಾಜ್ಯದವರಿಗೆ. ಇದೆಲ್ಲ ಮಾಡಿ ಏಕಾಏಕಿ ನಾನು ತಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತೇನೆ, ನಾವು ಮಾಡುವಂಥ ಕಾರ್ಯದಲ್ಲಿ ನಮ್ಮ ಕಾರ್ಯಾಚರಣೆಯಲ್ಲಿ ನಮ್ಮ 3 ಜನ ಇದ್ದರು, ಇವತ್ತು ಒಂದು ಜನ ಸಿಕ್ಕಿದ್ದಾರೆ, ನಮ್ಮದು 2 ಜನ ಇನ್ನೂ ತನಕ ಸಿಗಬೇಕಾಗಿದೆ, ನಿಮ್ಮದು 1 ಜನ ಸಿಗಬೇಕಾಗಿದೆ. ನಾವು ಯಾವುದೇ ತಾರತಮ್ಯವಿಲ್ಲದೆ ಇದನ್ನು ಮಾಡ್ತೀವಿ ಅಂತ ಹೇಳ್ಕೊಂಡು ನೀವು ನೋಡಿರ್ಬೋದು.
ಖಂಡಿತ.
ಅದನ್ನು ನೀವು ನಿಮ್ಮ ಕೇರಳದಲ್ಲಿ ಹೇಳಬೇಕು.
ಇಲ್ಲ.
ಯಾಕಂತ ಹೇಳಿದ್ರೆ ನನಗೂ ಮನಸ್ಸಿಗೆ ನೋವಾಗ್ತದೆ. ನಮ್ಮ ರಾಜ್ಯದ ಮೇಲೆ ಯಾವುದೇ ಥರದ ಒಂದು ಏನು ಇದನ್ನು ಇಟ್ಕೊಳ್ಬಾರ್ದು.
ಆರಫ್.
ನಮ್ಮ CM ಅವ್ರನ್ನ ಹೇಳಿದ ಮೇಲೆ ಪಾಪ ಅವರು ಶನಿವಾರ ಬರುವವರು, ಶನಿವಾರ ಚಿತ್ರದುರ್ಗದಲ್ಲಿ ಪ್ರೋಗ್ರಾಮ್ ಸೆಟಪ್ ಆಗಿದ್ದರಿಂದ ಅವರು ಸಂಡೇ ಬಂದರು. ತದನಂತರ ಕೃಷ್ಣ ಬೈರೇಗೌಡರು ಸರ್ ಬಂದರು, ಕಂದಾಯ ಸಚಿವರು.
ಜಾರಕಿಹೊಳಿ.
ತದನಂತರ ಸತೀಶ್ ಜಾರಕಿಹೊಳಿ ಅವರು ಒಟ್ಟಿಗೆ ಬಂದರು. ತದನಂತರ RV Deshpande ಅವರು ಬಂದರು. 3ರಿಂದ 4 ದಿವಸ ಕಂಟಿನ್ಯೂಸ್ ಆಗಿ ನಮ್ಮ ಯಾರು ನಮ್ಮ ಇಲ್ಲಿಯ ಜಿಲ್ಲಾ ಉಸ್ತುವಾರಿ ಸಚಿವರು ಇದ್ದರು, ಮಂಕಾಳು ವೈದ್ಯರವರು.
ಜನ.
ಇದನ್ನೆಲ್ಲ ನಾವು ಪ್ರಯತ್ನವನ್ನು ನಾವು ನಮ್ಮ ಜನರಿಗೆ ಎಷ್ಟು ಮಹತ್ವ ಕೊಡಬೇಕು ಅಷ್ಟೇ ನಿಮ್ಮ ಜನರಿಗೆ ಮಹತ್ವವನ್ನು ಕೊಟ್ಟಿದ್ದೇವೆ. ಮತ್ತು ಅದಕ್ಕಿಂತ ಹೆಚ್ಚಿನ ವಂಶನ ನಿಮ್ಮ ಪರವಾಗಿ ಏನು ಕೆಲಸ ಮಾಡಿದ್ವಿ ಅಂತ ಹೇಳಿದ್ರೆ ಒಂದಕ್ಕೆ ತಪ್ಪು ಏನು ಅಂತ ಹೇಳಿದ್ರೆ ನಾವು ತಪ್ಪಂತ ಇವತ್ತು ನನಗೆ ಬೇಜಾರಾಗ್ತದೆ. ತಾವೇನಾದರೂ ಅಲ್ಲಿ ಕೇಸ್ ಪೀಸ್ ಅಂತದೇನಾದರೂ ಮಾಡಿ ನಮ್ಮನ್ನು ವಿಳಂಬ ಮಾಡಿಸಿದ್ರೆ, ಯಾಕಂತ ಹೇಳಿದ್ರೆ ನಾವು ನದಿ ಸೈಡಿಗೆ ನೋಡೋರು, ನಮಗೆ ನಿಮ್ಮ ಡೈರೆಕ್ಷನ್ ಪ್ರಕಾರ ಆ ಲ್ಯಾಂಡ್ ಸ್ಲೈಡ್ ನೋಡ್ಬೇಕಂತ ಹೇಳ್ಕೊಂಡು ಹೇಳಿದ್ದಕ್ಕೆ ನಾವು ಇದನ್ನು ಮಾಡಿದ್ವಿ. ಅದನ್ನು ಬಿಟ್ಟು ನಮ್ಮ ತಂಗಳವರು ಕೇರಳದಿಂದ ನಾನು ಫೋನ್ ಮಾಡಿ ಅವರಿಗೆ ಕೇಳಿದ್ದೆ. ನಮ್ಮ ತಂಗಳವರು ಅಲ್ಲಿಯ ಗುರುಜಿಗಳು, ಅವರು ಹೇಳಿದರು, ಸತೀಶ್ ಅವರೇ ನೀವು ನೀರು ಸೈಡಿಗೆ ಟ್ರೈ ಮಾಡಿ ಅಂತ ಹೇಳಿ. ಅದನ್ನು ಸಹ ನಿಮ್ಮ ಜನರಿಗೆ ನಿಮಗೂ ನಾನು ಮಾಹಿತಿ ತಂದಿದ್ದೇನೆ. ದಯವಿಟ್ಟು ತಾವು ಸಹ ಕೇರಳ ಗೌರ್ಮೆಂಟ್ನಲ್ಲಿ ಮಾತನಾಡಿಸಿ ನಮಗೆ ಯಾವುದೇ ಥರದ ಅಡ್ಡಿ ಆತಂಕಗಳನ್ನು ತರದೆ ನಮ್ಮ ಒಂದು ಕೆಲಸಕ್ಕೆ ಏನು ಇದನ್ನು ಡಿಸ್ಟರ್ಬ್ ಆಗದಂಗೆ ತಾವು ನೋಡ್ಕೊಳ್ಳೋದು ತಮ್ಮ ಜವಾಬ್ದಾರಿ. ಮತ್ತು ನಿಮ್ಮೊಡನೆ ನಾವು ಇದ್ದೇವೆ, ನಿಮ್ಮೊಡನೆ ಕೆಲಸ ಮಾಡ್ತಾ ಇದ್ದೇವೆ. ನಾನಂತೂ 24/7 ನಿಮ್ಮ ಮುಂದೆ ಇದ್ದೇನೆ. ದಯವಿಟ್ಟು ಸಹಕಾರ ಇರಲಿ ಅಂತ ನಾನು ನಿಮಗೆ ಮತ್ತೊಮ್ಮೆ ನನ್ನ ಎರಡೂ ಕೈ ಜೋಡಿಸಿ ಕೇಳ್ತಾ ಇದ್ದೇನೆ. ಯಾವುದೇ ಥರದ ನಮಗೆ ಈಗ ಲಾಸ್ಟ್ ಮೂಮೆಂಟ್ನಲ್ಲಿ ಅಡಿ ಅಡಚಣೆ ಆಗಬಾರ್ದು. ಎರಡು ಒಂದು ನಾನು ನನ್ನ ಪ್ರಕಾರ ಉಂಟಲ್ಲ, ದಿಲ್ಲಿಯಿಂದ ನಂಬಿಯಾರಂತ ಅವರೂ ಬರ್ತಾರೆ. ಎಲ್ಲ ಕಡೆಯಿಂದ ಈಗ ನೀರಿನ ಸೈಡ್ನಲ್ಲಿ ಏನೇನು ಪ್ರಯತ್ನ ಮಾಡಬೇಕು ಅದು ಜರುಗ್ತದೆ. ನಾಳೆ ದೇವರ ಹತ್ರ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ ನಮ್ಗೆ ರಿಸಲ್ಟ್ ಬರಲಿ ಅಂತ. ನನಗೂ ಒಂದು ಆಸೆ ಇದೆ, ನಾಳೆ ನಮಗೆ ಇದರ ಒಂದು ಏನು ಫಲಿತಾಂಶ 60 ಕೋಟಿ ಭೂಮಿ ಉಂಟು. ಮತ್ತು ನಾವು ತಂದಂಥ ಇವತ್ತು ಒಂದು ಲೊಕೇಶನ್ ಬಗ್ಗೆ ನಾನು ಇವತ್ತು ಮಾತಾಡಲ್ಲ, ನಿಮಗೆ ನಾಳೆ ಅದು ಯಶಸ್ಸಾದರೆ ಅದನ್ನು ಲೊಕೇಶನನ್ನು ಸಹ ನಾವು ನಮಗೆ ರೀಚ್ ಆಗಿದ್ದ ದಿವಸ ಯಾವಾಗ ಅಂತ ನಿಮ್ಮಲ್ಲಿ ನಾವು ಅದನ್ನು ತೋರಿಸ್ತೇವೆ. ಧನ್ಯವಾದ.